ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಪುಳಿಯೋಗರೆಯನ್ನು ಅಂದರೆ ಈ ಒಂದೆರಡು ಪದಾರ್ಥಗಳನ್ನು ಬಳಸ್ಕೊಂಡು ಪುಳಿಯೋಗರೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಬನ್ನಿ ಯಾವ್ಯಾವ ಪದಾರ್ಥಗಳಂತ ನೋಡೋಣ. ಈ ಪುಳಿಯೋಗರೆಯನ್ನು ಮಾಡೋದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ ಕರಿಬೇವು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ, ಸಾಸಿವೆ, ಜೀರಿಗೆ. ಅವು ಎರಡು ಪದಾರ್ಥಗಳನ್ನೆಲ್ಲ ನೋಡ್ತಾ ಇರ್ಬೋದು ನೀವು. ಈ ಎರಡು ಪ್ಯಾಕೆಟ್ಗಳಂದರೆ M T R puliyogare packet ಮತ್ತು ಅಯ್ಯಂಗಾರ್ ಪುಳಿಯೋಗರೆ ಪ್ಯಾಕೆಟು, ಇವೆರಡನ್ನ ಮಿಕ್ಸ್ ಮಾಡಿ ನಾವು ಒಗ್ಗರಣೆಯಲ್ಲಿ ಹಾಕಿ ಪುಳಿಯೋಗರೆ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಸಖತ್ ಅಂದ್ರೆ ಸಖತ್ತಾಗಿರುತ್ತೆ. ಹೋಟೆಲ್ ಸ್ಟೈಲು ಅಲ್ಲೂ ಇರುತ್ತೆ, ಮತ್ತು ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ಸ್ಟೈಲಲ್ಲೂ ಇರುತ್ತೆ. ಟೋಟಲಿ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಮನೇಲಿ ಖಂಡಿತ ಒಂದ್ಸರಿ ಟ್ರೈ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ತುಂಬ ಈಸಿಯಾಗಿ ಮಾಡ್ಬೋದು, ಎಲ್ಲರೂ ಕೂಡ ಮಾಡೋ ಮಾಡೋ ಅಂಥದ್ದೇ ಇದು. ಬಟ್ ನಾವು ಒಂದೊಂದನ್ನು ಪ್ಯಾಕೆಟನ್ನು ಹಾಕಿ ಮಾಡ್ತಾ ಇರ್ತೀವಿ. ಈ ಎರಡು ಪ್ಯಾಕೆಟನ್ನು ಬಳಸಿ ಮಾಡೋದ್ರಿಂದ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ. ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕಿ ಕಡಲೆ ಅದಕ್ಕೆ ಕಡಲೆ ಬೀಜವನ್ನು ಹಾಕ್ತಾ ಇದ್ದೀನಿ. ಕಡಲೆ ಬೀಜ ಈ ಥರ ಬ್ರೌನ್ ಕಲರ್ ಆದಮೇಲೆ ಸಾಸಿವೆ ಜೀರಿಗೆಯನ್ನು ಹಾಕ್ತೀನಿ. ಸಾಸಿವೆ ಜೀರಿಗೆ ಚಿಟಪಟ ಸಿಡಿದ್ಮೇಲೆ ಅದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ನಂತರ ಕರಿಬೇವು, ನಂತರ ಒಣಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಯಾವ ರೀತಿ ಉಪ್ಪನ್ನು ಬಳಸಲ್ಲ, ಯಾಕಂದರೆ ಪುಳಿಯೋಗರೆ ಪ್ಯಾಕೆಟಲ್ಲೂ ಕೂಡ ಉಪ್ಪಿರುತ್ತೆ, ನಾವು ಅನ್ನಕ್ಕೂ ಕೂಡ ಉಪ್ಪು ಹಾಕಿರ್ತೀವಲ್ಲ, ಹಂಗಾಗಿ ನಾನು ಉಪ್ಪು ಹಾಕ್ಕೊಳ್ಳಲ್ಲ. ನೀವು ಯಾರು ಅನ್ನಕ್ಕೆ ಉಪ್ಪು ಹಾಕೊಳ್ಳಲ್ವೋ ಅವರು ಈ ಒಗ್ಗರಣೆಗೆ ಉಪ್ಪು ಹಾಕ್ಕೋಬೋದು, ನೋಡ್ತಾ ಇರ್ಬೋದು. ನಂತರ ನಾನು ಎಮ್ ಟಿ ಆರು ಮತ್ತು ಪುಳಿಯೋಗರೆ ಅಯ್ಯಂಗಾರ ಎರಡೂ ಪುಳಿಯೋಗರೆ ಪ್ಯಾಕೆಟನ್ನು ಇದಕ್ಕೆ ಹಾಕ್ತೀನಿ. ಅಂದರೆ ನೀವು ಹಾಕುವಾಗ ತುಂಬ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಫುಲ್ಲು ಲೋ ಮಾಡ್ಕೋಬೇಕು ಗ್ಯಾಸ್ ಸ್ಟವ್ನ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಅದು ಎಲ್ಲ ಪೌಡ್ರು ಸೀದೋಗ್ಬಿಡುತ್ತೆ. ಜಸ್ಟ್ ಹಾಕಿ ಒಂದು ಸೆಕೆಂಡ್ಗೆ ನೀವೇನು ಮಾಡಬೇಕು, ಆ ಸ್ಟವನ್ನು ಆಫ್ ಮಾಡಿಬಿಡಬೇಕು. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಅದು ಸೀದೋಗಲ್ಲ, ಪೌಡ್ರು ವಾಸನೆನೂ ಕೂಡ ಬರಲ್ಲ. ನಂತರ ಚೆನ್ನಾಗಿ ಕಲಸ್ಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ನೀವು ಕೂಡ ಎಲ್ಲರೂ ನಾವು ಆಲ್ಮೋಸ್ಟು ಒಂದೊಂದೇ ಪ್ಯಾಕೆಟನ್ನು ಹಾಕ್ತಾ ಇರ್ತೀವಿ. ಈ ಥರನೂ ಕೂಡ ಯಾರ್ಯಾರು ಮಾಡ್ದಿರ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾರ್ಯಾರು ಮಾಡಲ್ಲ ಒಂದ್ಸರಿ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈ ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. Take care, bye.